ಸ್ನೇಹಿತರೆ, ನೀವೀಗ ಕೇಳುತ್ತಿರುವುದು ಹಳ್ಳಿಯ ಐದನೊಬ್ಬನ ಯಶೋಗಾಥೆ. ಈ ಹುಡುಗನ ಹೆಸರು ರಮೇಶ್ ಬಲ್ಲಿದ್. ಈತ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕೋತಿಗುಡ್ಡ ಎಂಬ ಹಳ್ಳಿಯವನು. ಸ್ವಾರಸ್ಯವೇನು ಗೊತ್ತೇ? ಈ ಹುಡುಗ ರಮೇಶ್ ಶಾಲೆಯ ಮುಖವನ್ನೇ ನೋಡಿದವನಲ್ಲ. ಅಂಥವನು ಇವತ್ತು BPO ಕಂಪನಿಯೊಂದರಲ್ಲಿ ಟೀಮ್ ಲೀಡರ್ ಆಗಿದ್ದಾನೆ. ಕಂಪ್ಯೂಟರ್ ವಿಭಾಗದ ಇನ್ಚಾರ್ಜ್ ಅನ್ನಿಸಿಕೊಂಡಿದ್ದಾನೆ. ಇಂಗ್ಲೆಂಡಿನ ಜನರು ನಾಚಬೇಕು ಅನ್ನುವಷ್ಟು ಚಂದದ ಇಂಗ್ಲಿಷ್ ಮಾತನಾಡುತ್ತಾನೆ. ಶಾಲೆಯ ಮುಖವನ್ನೇ ಕಾಣದ ಈ ಹುಡುಗನ ಸಾಧನೆ ಕಂಡು NDTVಯವರು ಬೆರಗಾಗಿದ್ದಾರೆ. ದಿಲ್ಲಿಗೆ ಕರೆಸಿಕೊಂಡು ಸಂದರ್ಶನ ಮಾಡಿದ್ದಾರೆ. CNN IBN channel ಇವನನ್ನು ರಿಯಲ್ ಹೀರೋ ಎಂದು ಕರೆದು ಸನ್ಮಾನಿಸಿದ್ದಾರೆ. ಮುಂಬಯಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ರಮೇಶ್ನ ಅದ್ಭುತ ಇಂಗ್ಲಿಷ್ ಕೇಳಿ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಶಹಬ್ಬಾಸ್ ಅಂದಿದ್ದಾರೆ. ಉದ್ಯಮಿ ಮುಖೇಶ್ ಅಂಬಾನಿ ಮೈಮರೆತು ಚಪ್ಪಾಳೆ ತಟ್ಟಿದ್ದಾರೆ. ತೆಂಡೂಲ್ಕರ್ ಪತ್ನಿ ಅಂಜಲಿ ವೆರಿ ನೈಸ್ ಎಂದು ಉದ್ಗರಿಸಿದ್ದಾರೆ. ಹಾಗೆಯೇ ಗಾಯಕಿ ಆಶಾ ಭೋಂಸ್ಲೆ ಈಗೂ ಉಂಟೆ ಎಂದು ಮೂಗಿನ ಮೇಲೆ ಬೆರಳಿಟ್ಟಿದ್ದಾರೆ. ಇದಿಷ್ಟು ಓದುವವರಿಗೆ ಇಂಥದ್ದೊಂದು ಪವಾಡ ನಡೆದದ್ದು ಹೇಗೆಂದು ತಿಳಿಯುವ ಆಸೆಯಾದರೆ ಅದು ಸಹಜವೇ. ನಮಗಿಲ್ಲಿ ಇಬ್ಬರು ಹೀರೋಗಳು ಜೊತೆಯಾಗುತ್ತಾರೆ. ಈಗಾಗಲೇ ವಿವರಿಸಿದಂತೆ ರಮೇಶ್ ಬಲ್ಲಿದ್ ಒಬ್ಬ ಹೀರೋ, ಇನ್ನೊಬ್ಬರ ಹೆಸರು ರಾಜೇಶ್ ಭಟ್ ಸುಬ್ರಾಯ. ಶಾಲೆಯ ಮುಖವನ್ನೇ ಕಾಣದ ರಮೇಶ್ ಇಂಗ್ಲಿಷ್, ಕಂಪ್ಯೂಟರ್ ನಾಲೆಡ್ಜ್ ಮತ್ತು ಆತ್ಮವಿಶ್ವಾಸ ಇದಿಷ್ಟನ್ನು ಹೇಳಿಕೊಟ್ಟದ್ದು ರಾಜೇಶ್ ಭಟ್ ಅವರ ಹೆಚ್ಚುಗಾರಿಕೆ. ಈ ರಾಜೇಶ್ ಭಟ್ ಅವರ ಹಿನ್ನೆಲೆಯೂ ಸ್ವಾರಸ್ಯವಾಗಿದೆ. ಸಿರಸಿ ತಾಲೂಕಿನ ಜಡ್ಡಿಗದ್ದೆ ಎಂಬ ಹಳ್ಳಿಯವರಾದ ರಾಜೇಶ್ ಇಂಜಿನಿಯರಿಂಗ್ ಪದವೀಧರ. ಕೆಲ ವರ್ಷಗಳ ಕಾಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ದುಡಿದ ರಾಜೇಶ್ ಅಂದೊಮ್ಮೆ ರಜೆಗೆಂದು ಊರಿಗೆ ಹೋಗಿದ್ದಾಗ ಡಿಗ್ರಿ ಮುಗಿಸಿಯೂ ನೌಕರಿ ಸಿಗದ ಅರ್ಧಕ್ಕೆ ಓದು ನಿಲ್ಲಿಸಿ ಮನೆಯಲ್ಲಿ ಉಳಿದ ಯುವಕರನ್ನು ನೋಡಿದರು. ಇವರಿಗೆಲ್ಲ ಉದ್ಯೋಗ ನೀಡುವಂಥ ಒಂದು BPO ಆರಂಭಿಸಿದರೆ ಹೇಗೆ ಎಂದು ಆಲೋಚಿಸಿದರು. ಬೆಂಗಳೂರಿಗೆ ವಾಪಸ್ಸಾದ ನಂತರ ಗೆಳೆಯರೊಂದಿಗೆ ಈ ಬಗ್ಗೆ ಚರ್ಚಿಸಿದರು. ಮುಂದಿನ 5-6 ತಿಂಗಳಲ್ಲಿ ಒಂದು ಪಕ್ಕಾ ಪ್ಲ್ಯಾನ್ ತಯಾರಿಸಿಕೊಂಡು ನೌಕರಿಗೆ ರಾಜೀನಾಮೆ ನೀಡಿ ನಂತರ ಮದನ್ ಪದಕಿ, ಸಮೀಕ್ ಘೋಷ್ ಹಾಗೂ ಸುನಿಲ್ ಸಮಾರ ಎಂಬ ಮಿತ್ರರೊಂದಿಗೆ ಸೇರಿ ಹೆಡ್ ಹೆಲ್ಡ್ ಹೈ ಎಂಬ ಒಂದು ಸಂಸ್ಥೆ ಆರಂಭಿಸಿದರು. ಹಳ್ಳಿಗಳಲ್ಲಿರುವ ಬಡ ಕುಟುಂಬಗಳ ಯುವಕರನ್ನು ಗುರುತಿಸಿ ತರಬೇತಿ ನೀಡಿ ಅವರಿಗೊಂದು ಭವಿಷ್ಯ ರೂಪಿಸುವ ಉದ್ದೇಶ ರಾಜೇಶ್ ಭಟ್ ಮತ್ತು ಗೆಳೆಯರ ಕನಸಾಗಿತ್ತು. ಈಗ ರಮೇಶ್ ಬಲ್ಲಿದ್ನ ಕತೆ ಕೇಳಿ. ಈ ಹುಡುಗನ ತಂದೆ ಬಡವರಲ್ಲಿ ಬಡವ, ವೃತ್ತಿಯಿಂದ ರೈತ. ಈತನದು 9 ಮಕ್ಕಳ ತುಂಬು ಕುಟುಂಬ. ಬದುಕುವುದೇ ಕಷ್ಟವಿರುವಾಗ ಮಕ್ಕಳನ್ನು ಓದಿಸುವುದಾದರೂ ಹೇಗೆ? ಈ ಕಾರಣದಿಂದಲೇ ಮಕ್ಕಳೆಲ್ಲ ಶಾಲೆಯಿಂದ ದೂರ ಉಳಿದರು. ಹಿರಿಯ ಮಗ ಬಸಲಿಂಗ ಮಾತ್ರ ಶಾಲೆಗೆ ಹೋಗುತ್ತಿದ್ದ. ನಮ್ಮ ಕಥಾನಾಯಕ ರಮೇಶ್ ಮಾಡುತ್ತಿದ್ದ ಕೆಲಸವೇನು ಗೊತ್ತೇ? ಎಮ್ಮೆ ಕಾಯುವುದು. ಹೊಲ, ಮನೆ, ಎಮ್ಮೆ ಇಷ್ಟೇ ಅವನ ಪ್ರಪಂಚ. ಅದನ್ನು ನೆನಪಿಸಿಕೊಂಡು ರಮೇಶ್ ಈಗಲೂ ಹೇಳುತ್ತಾನೆ, 16 ವರ್ಷ ತುಂಬುವವರೆಗೂ ದೇವದುರ್ಗ ತಾಲೂಕನ್ನೇ ನಾನು ನೋಡಿರಲಿಲ್ಲ. ನನ್ನ ಹೆಸರು ಬರೆಯುವುದನ್ನೂ ಕಲಿತಿರಲಿಲ್ಲ. ಸಂದರ್ಭ ಹೀಗಿದ್ದಾಗಲೇ 2007ರ ಆರಂಭದಲ್ಲಿ ಗ್ರಾಮೀಣ ಭಾಗದ ಪ್ರತಿಭಾವಂತರನ್ನು ಹುಡುಕುತ್ತಾ ಹೆಡ್ ಹೆಲ್ಡ್ ಹೈ ತಂಡದ ಸದಸ್ಯರು ದೇವದುರ್ಗ ತಾಲೂಕಿನ ಕೋತಿಗುಡ್ಡಕ್ಕೆ ಬಂದಿದ್ದಾರೆ. ಅವತ್ತು ಯಥಾಪ್ರಕಾರ ಎಮ್ಮೆ ಮೇಯಿಸಲು ಹೋಗಿದ್ದ ರಮೇಶ್ ಬಲಿದ್ ಮಧ್ಯಾಹ್ನ ಅಪ್ಪನಿಗೆ ಊಟ ಕೊಂಡೊಯ್ಯಲೆಂದು ಮನೆಗೆ ಬಂದಿದ್ದಾನೆ. ಅದೇ ಸಂದರ್ಭಕ್ಕೆ ಸಿಕ್ಕ ಗೆಳೆಯನೊಬ್ಬ, ಸಿಟಿಯ ಜನ ನಮ್ಮೂರಿಗೆ ಬಂದಿದ್ದಾರೆ, ಸ್ವಲ್ಪ ಹೊತ್ತು ಅಲ್ಲಿದ್ದು ಬರೋಣ ಬಾ ಎಂದು ಕರೆದೊಯ್ದಿದ್ದಾನೆ. ರಮೇಶನ ಬದುಕಿಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದೇ ಈ ಗಳಿಗೆಯಿಂದ. ಈ ಹುಡುಗನಿಗೆ ಅಕ್ಷರ ಜ್ಞಾನವಿಲ್ಲ ಎಂಬುದು ರಾಜೇಶ್ ಭಟ್ ಮತ್ತು ಸಂಗಡಿಗರಿಗೆ ತುಂಬ ಬೇಗನೆ ಅರ್ಥವಾಗಿದೆ. ಅವರು ಒಂದು ಬೈಕ್ ತೋರಿಸಿ, ಇದನ್ನು 15 ನಿಮಿಷದಲ್ಲಿ ತೊಳೆದುಕೊಂಡು ಬಾ ಎಂದು ಹೇಳಿದ್ದಾರೆ. ಆ ಹುಡುಗ ಆ ಕೆಲಸವನ್ನು ಸರಿಯಾಗಿ 12 ನಿಮಿಷದಲ್ಲಿ ಮಾಡಿ ಮುಗಿಸಿದ್ದಾನೆ. ಬಂದು ಆಯಿತು ಸರ್ ಎಂದು ಹೇಳಿದ್ದಾನೆ. ಅಲ್ಲಪ್ಪ, ನಾವು ಕೊಟ್ಟಿದ್ದು ತುಂಬ ಕೊಳಕಾಗಿದ್ದ ಬೈಕ್, ಅದನ್ನು 15 ನಿಮಿಷದಲ್ಲಿ ಕ್ಲೀನ್ ಮಾಡಲು ಸಾಧ್ಯವೇ ಇಲ್ಲ. ಹಾಗಿರುವಾಗ ನೀನು 12 ನಿಮಿಷದಲ್ಲಿ ಹೇಗೆ ಮಾಡಿ ಮುಗಿಸಿದೆ ಎಂದು ಕೇಳಿದ್ದಾರೆ. ಆ ಹುಡುಗ, ಸರ್, ಹೇಳಿದ ಸಮಯದೊಳಗೆ ಕೆಲಸ ಮುಗಿಸಬೇಕೆಂದುಕೊಂಡು ತುಂಬ ಅವಸರದಲ್ಲಿ ಈ ಕೆಲಸ ಮಾಡಿದ್ದೀನಿ ಅಂದನಂತೆ ರಮೇಶ್. ಈ ಹುಡುಗನಿಗೆ ಟೈಮ್ ಸೆನ್ಸ್ ಇದೆ ಎಂದು ಯೋಚಿಸಿದ ಹೆಡ್ ಹೆಲ್ಡ್ ಹೈ ತಂಡದ ಸದಸ್ಯರು my name is Ramesh ಎಂದು ಇವನಿಗೆ ಹೇಳಿಕೊಟ್ಟರಂತೆ. ಹೇಳಿಕೊಟ್ಟ ಆ ಪದವನ್ನು ಅದೇನೇ ಮಾಡಿದರೂ ಈ ವಾಕ್ಯವನ್ನು ರಮೇಶ್ಗೆ ಹೇಳಲಾಗದೆ ನಾಲಿಗೆ ಸಹಕರಿಸಲಿಲ್ಲ ಎಂದು ಈ ಕಡೆ ರಾಜೇಶ್ ಭಟ್ ಮತ್ತು ಸಂಗಡಿಗರು ಪಟ್ಟು ಬಿಡಲಿಲ್ಲ. ಒಂದು ಮೂಲೆಯಲ್ಲಿ ಇವನನ್ನು ಕೂರಿಸಿ ಆ ವಾಕ್ಯ ಹೇಳಿದರಷ್ಟೇ ಮನೆಗೆ ಕಳಿಸ್ತೇವೆ ಎಂದರು. 1.5 ಗಂಟೆಯ ಕಾಲ ಪ್ರಯತ್ನಿಸಿದ ರಮೇಶ್ ಕಡೆಗೊಮ್ಮೆ ಎದ್ದು ನಿಂತು ಹೇಳಿದನಂತೆ, my name is Ramesh, thank you. Thank you ಎಂಬುದು ರಮೇಶನ ಬಾಯಲ್ಲಿ thank you ಆಗಿತ್ತು. 15 ದಿನಗಳ ನಂತರ ರಮೇಶ್ಗೆ ಒಂದು ಪೋಸ್ಟ್ ಬಂತು. ನೀವು ತರಬೇತಿಗೆ ಆಯ್ಕೆಯಾಗಿದ್ದೀರಿ, ಬೆಂಗಳೂರಿಗೆ ಬನ್ನಿ ಎಂಬುದು ಆ ಪತ್ರದ ಸಾರಾಂಶ. ಅದುವರೆಗೂ ತಾಲೂಕು ಕೇಂದ್ರವನ್ನೇ ಕಾಣದಿದ್ದ ರಮೇಶ್ಗೆ ಏಕಾಏಕಿ ಬೆಂಗಳೂರು ನೋಡುವ ಅವಕಾಶ ಒದಗಿ ಬಂದಿತು. ಹೋಗುವುದೋ ಬೇಡವೋ ಎಂಬ ಯೋಚನೆಯಲ್ಲಿದ್ದಾಗ ರಮೇಶನ ಅಣ್ಣ ಬಸಲಿಂಗಪ್ಪ ಹೇಳಿದನಂತೆ, ತಕ್ಷಣ ನೀನು ಬೆಂಗಳೂರಿಗೆ ಹೊರಡು, ಇಷ್ಟು ದಿನ ನೀನು ನಮಗಾಗಿ ದುಡಿದಿದ್ದೀಯ, ತರಬೇತಿ ಮುಗಿಸಿ ಬರೋ ತನಕ ನಿನ್ನ ಕೆಲಸವನ್ನು ನಾನು ಮಾಡ್ತೀನಿ. ಗೆಳೆಯರಿಂದ ಪಡೆದ 3 ಟೀ ಶರ್ಟ್, 2 ದೊಗಲೆ ಪ್ಯಾಂಟ್ಗಳೊಂದಿಗೆ ರಮೇಶ್ ಕಡೆಗೂ ಬೆಂಗಳೂರು ತಲುಪಿಕೊಂಡ. ಹೆಚ್ಚು ಕಡಿಮೆ ಇವನಂಥದ್ದೇ ಹಿನ್ನೆಲೆ ಹೊಂದಿದ್ದ ಮತ್ತು 8 ಜನ ತರಬೇತಿಗೆ ಆಯ್ಕೆಯಾಗಿದ್ದಾರೆ. ಮೊದಲ ಬಾರಿ ಬೆಂಗಳೂರಿಗೆ ಬಂದದ್ದನ್ನು ನೆನಪಿಸಿಕೊಂಡು ರಮೇಶ್ ಹೇಳುತ್ತಾನೆ, ಮೆಜೆಸ್ಟಿಕ್ನಲ್ಲಿ ಇಳಿದೆನಲ್ಲ, ಆಗ ಓಹೋ, ನಾನು ಬೇರೆ ಯಾವುದೋ ಹೊಸ ದೇಶಕ್ಕೆ ಬಂದಿದ್ದೀನಿ ಅನ್ನಿಸಿಬಿಡ್ತು. ಊರಲ್ಲಿದ್ದ ಅಷ್ಟೂ ದಿನ ನನಗೆ ಬಯಲೇ ಶೌಚಾಲಯವಾಗಿತ್ತು. ಹಾಗಾಗಿ ಟಾಯ್ಲೆಟ್ನ ಬಳಕೆ ಕೂಡ ಗೊತ್ತಿರಲಿಲ್ಲ. ಸಾಲು ಸಾಲಾಗಿ ಬರುವ ಬಸ್ಸುಗಳು, ಆಟೋಗಳು, ಕೈ ಕಾಲಿಗೆ ತೊಡರುವಂತೆ ಸಿಗುತ್ತಿದ್ದ ಬೈಕುಗಳು ಕಂಡಾಗಲೆಲ್ಲ ಭಯವಾಗುತ್ತಿತ್ತು. ಒಂಟಿಯಾಗಿ 4 ಹೆಜ್ಜೆ ನಡೆಯಲು ಹೆದರುತ್ತಿದ್ದೆ. ಯಾವಾಗಲೂ ಗೆಳೆಯರ ಜೊತೆಯಲ್ಲೇ ಭದ್ರವಾಗಿ ಒಬ್ಬರ ಕೈ ಹಿಡಿದುಕೊಂಡೇ ಓಡಾಡುತ್ತಿದ್ದೆ. ಒಂದು ಬಾರಿ ಬಸ್ನಲ್ಲಿ ತಪ್ಪಿಸಿಕೊಂಡು ದಿಕ್ಕು ತೋಚದೆ ಗಳಗಳನೆ ಅತ್ತು ಬಿಟ್ಟಿದ್ದೆ.
ಇಂಥದೇ ಹಿನ್ನೆಲೆಯಿಂದ 9 ಹುಡುಗರಿಗೆ 6 ತಿಂಗಳ ಅವಧಿಯಲ್ಲಿ ಇಂಗ್ಲಿಷ್ ಕಲಿಸುವ ಸಾಹಸಕ್ಕೆ ಹೆಡ್ ಹೆಲ್ಡ್ ಹೈ ತಂಡದ ಸದಸ್ಯರು ಮುಂದಾಗಿದ್ದರು. ಮೊದಲಿಗೆ ಅನಿಮೇಷನ್ನ ಮೂಲಕ ಕಲಿಕೆ ಆರಂಭಿಸಿದರು. ಜೆ ಅಕ್ಷರ ತೋರಿಸಿ ಇದು ಕೊಡೆಯ ಥರ ಇದೆ ಎಂದರು. ಓ ಅಕ್ಷರ ತೋರಿಸಿ ಇದು ಕೋಳಿ ಮೊಟ್ಟೆಯ ಥರ ಇದೆಯಲ್ಲ ಅಂದರು. ಪರಿಣಾಮ ಅಕ್ಷರದ ಗಂಧವೇ ಇಲ್ಲದಿದ್ದ ರಮೇಶ್ ಬಲ್ಲಿದ್ 15 ದಿನದಲ್ಲಿ ಇಂಗ್ಲಿಷ್ ವರ್ಣಮಾಲೆ ಕಲಿತ. ನಂತರ ಅಭಿನಯದ ಮೂಲಕ eat, sleep, jump, cry, run ಎಂಬಂಥ ಸುಲಭ ಪದಗಳನ್ನು ರಮೇಶನಿಗೂ ಅವನ ಜೊತೆಗಿದ್ದವರಿಗೂ ಹೇಳಿಕೊಡಲಾಯಿತು. ಹೆಡ್ ಹೆಲ್ಡ್ ಹೈ ಸದಸ್ಯರು ತರಬೇತಿಯ ಅವಧಿಯುದ್ದಕ್ಕೂ ಒಂದೇ ಒಂದು ಕನ್ನಡ ಪದ ಬಳಸದೆ ಶುದ್ಧ ಇಂಗ್ಲಿಷಿನಲ್ಲೇ ಮಾತನಾಡಿದರು. ವಾಕ್ಯ ರಚನೆ ಹೇಗಿರಬೇಕು ಎಂಬುದನ್ನು ಹೇಳಿಕೊಟ್ಟರು. ಒಂದು ಸಂತೋಷವೆಂದರೆ ರಾಜೇಶ್ ಭಟ್ ಮತ್ತು ತಂಡದವರ ಪರಿಶ್ರಮಕ್ಕೆ ತಕ್ಕಂತೆ ರಮೇಶ್ ಬಲ್ಲಿದ್ ಮತ್ತು ಸಂಗಡಿಗರು ತಯಾರಾದರು. ಪಾರ್ಕ್ನಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಆಫೀಸಿನಲ್ಲಿ ಇಂಗ್ಲಿಷ್ ಮಾತನಾಡುವವರನ್ನು ಸೂಕ್ಷ್ಮವಾಗಿ ಗಮನಿಸಿದರು. ವಿಪರೀತ ಎಂಬಷ್ಟು ಇಂಗ್ಲಿಷ್ ಸಿನಿಮಾಗಳನ್ನು ನೋಡಿ ಕೆಲವೊಂದು ಮಾತು ಕಲಿತರು. ಕನ್ನಡಿಯ ಮುಂದೆ ನಿಂತು ಅಭ್ಯಾಸ ಮಾಡಿದರು. ಅದೃಷ್ಟವೆಂಬಂತೆ ತರಬೇತಿಗೆ ಬಂದಿದ್ದವರೆಲ್ಲ ಒಂದೇ ಕಡೆಯಲ್ಲಿ ಉಳಿದುಕೊಂಡಿದ್ದರು. ರೂಮ್ನಲ್ಲಿ ಯಾರೂ ಕನ್ನಡ ಮಾತನಾಡುವಂತಿರಲಿಲ್ಲ.